ಕರುನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿಯಿಂದ ನಮಸ್ತೆ. ಆತ್ಮೀಯ ಭಾವಿ ವಕೀಲರೇ, ಇಂದಿನ ತರಗತಿಯಲ್ಲಿ ದ ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತ್ ಮೂರು ಅಥವಾ ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಸಂಬಂಧಪಟ್ಟಂತೆ ಇಂದಿನ ತರಗತಿಯಲ್ಲಿ ಭಾರತೀಯ ಸಾಕ್ಷ್ಯ ಅಧಿನಿಯಮ ಸಾವಿರದ ಎಂಟುನೂರ ಎಪ್ಪತ್ತೆರಡು ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಸಂಬಂಧಪಟ್ಟಂತೆ ಕೆಲವು ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ಆತ್ಮೀಯ ಭಾವಿ ವಕೀಲರೇ, ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತ್ ಮೂರರ ಪ್ರಸ್ತುತ ಕಾಯ್ದೆಗೆ ಏನನ್ನ ಬದಲಾವಣೆಗಳನ್ನು ತರಲಾಗಿದೆ, ಇಂದಿನ ಕಾಯ್ದೆಯಲ್ಲಿ ಏನಿದ್ವು, ಈ ಕಾಯ್ದೆಯಲ್ಲಿ ಪ್ರಸ್ತುತ ಯಾವುದಾದ್ರು ವಿಷಯಗಳನ್ನು ಅಳವಡಿಸಿಕೊಳ್ಳಲಾಗಿದೆ ಎಂಬುದನ್ನು ಇಂದಿನ ತರಗತಿಯಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಆತ್ಮೀಯ ಭಾವಿ ವಕೀಲರೇ, ಆತ್ಮೀಯ ಭಾವಿ ವಕೀಲರೇ ಗಮನಿಸಿ, ಕ್ಲಿಯರ್ ಕಾಣಿಸ್ತಿದೆ ಸ್ಲೈಡ್ ಅಂತ ನಾನು ಭಾವಿಸ್ತೇನೆ. ದ ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಕೇಂದ್ರದ ಅಧಿನಿಯಮ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ನಲವತ್ತೇಳು. ತುಂಬಾ ಇಂಪಾರ್ಟೆಂಟ್. ಈ ನಲವತ್ತೇಳು ಇದೆಯಲ್ಲ, ಇದು ತುಂಬಾ ಇಂಪಾರ್ಟೆಂಟ್. ನೀವು ಮುಂದೆ ಎಲ್ಲರೇ A I B bar exam ಬರೀಬೇಕಾದ್ರೆ ಕೇಂದ್ರ ಅಧಿನಿಯಮ ಸಂಖ್ಯೆಯನ್ನ ಇದುವರೆಗೂ ಕೇಳಿಲ್ಲ, ಕೇಳೋ ಚಾನ್ಸಸ್ ಕೂಡ ತುಂಬಾ ಇದೆ. ಯಾವ ಅಧಿನಿಯಮದ ಸಂಖ್ಯೆ ಅಡಿಯಲ್ಲಿ ಬರ್ತದೆ ಭಾರತೀಯ ಸಾಕ್ಷ್ಯ ಅಧಿನಿಯಮ ಎಂಬುದನ್ನ ಮುಂದಿನ ದಿನಮಾನಗಳಲ್ಲಿ ಕೂಡ ಪ್ರಶ್ನೆ ಪ್ರಸ್ತುತವಾಗಿ ಬರ್ಬೋದು ಅಂತ ಭಾವಿಸ್ತಾ ಕರೆಕ್ಟಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ, ತಿಳ್ಕೊಳ್ಳಿ. ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಕೇಂದ್ರದ ಅಧಿನಿಯಮ ಸಂಖ್ಯೆ ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ನಲವತ್ತೇಳು ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿ ವಕೀಲರೇ. ಆತ್ಮೀಯ ಭಾವಿ ವಕೀಲರೇ ಗಮನಿಸಿ, ಏನು ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಸಂಬಂಧಪಟ್ಟಂತೆ ಉದ್ದೇಶಗಳು ಮತ್ತು ಕಾರಣಗಳ ಹೇಳಿಕೆ, ಏನು statements of objects and reasons. Bharat ಸಾಕ್ಷ್ಯ ಅಧಿನಿಯಮ ಸಾವಿರದ ಎಂಟುನೂರ ಎಪ್ಪತ್ತೆರಡನ್ನ ಮೊಕದ್ದಮೆಯೊಂದರ ಸಂಗತಿಗಳ ಕುರಿತು ತೀರ್ಮಾನಕ್ಕೆ ಬರಲು ಮತ್ತು ತದನಂತರ ತೀರ್ಪನ್ನ ಘೋಷಿಸಲು ಸಾಕ್ಷ್ಯಕ್ಕೆ ಸಂಬಂಧಿಸಿದಂತಹ ಕಾನೂನನ್ನ ಒಟ್ಟುಗೂಡಿಸುವುದಕ್ಕಾಗಿ ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಅಧಿನಿಯಮಗೊಳಿಸಲಾಯಿತು ಮತ್ತು ಇದು ಸಾವಿರದ ಎಂಟುನೂರ ಎಪ್ಪತ್ತೆರಡರ ಸೆಪ್ಟೆಂಬರ್ ತಿಂಗಳ ಮೊದಲ ದಿನದಂದು ಜಾರಿಗೆ ಬರ್ತದೆ. ಆತ್ಮೀಯ ಭಾವಿಕರು, ಏನು ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜಾರಿಗೆ ಬರೋಕ್ಕಿಂತ ಮುಂಚೆ ಭಾರತೀಯ ಸಾಕ್ಷ್ಯ ಅಧಿನಿಯಮ ಸಾವಿರದ ಎಂಟುನೂರ ಎಪ್ಪತ್ತೆರಡು ಜಾರಿಯಲ್ಲಿತ್ತು. ಸಾವಿರದ ಎಂಟುನೂರ ಎಪ್ಪತ್ತೆರಡರ ಭಾರತೀಯ ಸಾಕ್ಷ್ಯ ಅಧಿನಿಯಮ ಎಂಬುದು ಯಾವುದೇ ಒಂದು ವಿವಾದಕ್ಕೆ ಸಂಬಂಧಪಟ್ಟಂತೆ ಅಥವಾ ಯಾವುದೇ ಒಂದು ಮೊಕದ್ದಮೆಗೆ ಸಂಬಂಧಪಟ್ಟಂತೆ ಅಥವಾ ಯಾವುದೇ ಒಂದು ದಾವೆಗೆ ಸಂಬಂಧಪಟ್ಟಂತೆ ಸಂಗತಿಗಳನ್ನ ಅವಲೋಕಿಸಿ ಸಂಗತಿಗಳನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡಿಬಿಟ್ಟು ಪ್ರತಿಯೊಂದರ ಕುರಿತು ಪ್ರಶ್ನೆ, ವಾದ, ವಿವಾದಗಳನ್ನ ಆಲಿಸಿ ನ್ಯಾಯಾಲಯಕ್ಕೆ ಮೊಕದ್ದಮೆಯನ್ನ ಮೊಕದ್ದಮೆಯನ್ನ ಆಲಿಸಿ ವಿವಾದಗಳನ್ನ ಬಗೆಹರಿಸಿಕೊಳ್ಳಲು ಸಹಾಯ ಮಾಡ್ತಿತ್ತು. ಒಂದು ಅಂತಿಮ ತೀರ್ಪನ್ನ ಘೋಷಿಸಲು ಸಾಕ್ಷಿಯು ತುಂಬಾ ಮುಖ್ಯವಾಗಿರುತ್ತದೆ. ಆ ವಿವಾದಗಳಿಗೆ ಸಂಬಂಧಪಟ್ಟಂತೆ ವಿವಾದಗಳನ್ನ ಬಗೆಹರಿಸಲು ಈ ಸಾಕ್ಷ್ಯ ಅಧಿನಿಯಮವನ್ನು ಬಳಸಲಾಗ್ತಿತ್ತು. ಸೊ ಹಂಗಾಗಿ ಸಾಕ್ಷ್ಯ ಅಧಿನಿಯಮವನ್ನ ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಅಧಿನಿಯಮಗೊಳಿಸಲಾಗ್ತದೆ. ಈ ಅಧಿನಿಯಮವು ಸಾವಿರದ ಎಂಟುನೂರ ಎಪ್ಪತ್ತೆರಡರ ಸೆಪ್ಟೆಂಬರ್ ತಿಂಗಳ ಮೊದಲ ದಿನದಂದು ಜಾರಿಗೆ ಬರ್ತದೆ. ಆತ್ಮೀಯ ಭಾವಿ ವಕೀಲರೇ, ಆತ್ಮೀಯ ಭಾವಿಕೆರೆ, ನೆಕ್ಸ್ಟ್ ಒಂದು ಗಮನಿಸಿ. ಏಳು ದಶಕಗಳ ಏಳು ದಶಕಗಳ ಭಾರತೀಯ ಪ್ರಜಾಸತ್ತತೆಯ ಅನುಭವವು ಭಾರತ ಸಾಕ್ಷ್ಯ ಅಧಿನಿಯಮವು ಎರಡ್ ಸಾವಿರದ ಎಂಟುನೂರ ಎಪ್ಪತ್ತೆರಡು ಸೇರಿದಂತೆ ನಮ್ಮ ಅಪರಾಧಿಕ ಕಾನೂನುಗಳು ಸರ್ವಗ್ರಾಹಿ ಪುನರವಲೋಕನವನ್ನ ಮತ್ತು ಸಮಕಾಲೀನ ಅಗತ್ಯತೆ ಮತ್ತು ಜನತೆಯ ಆಕಾಂಕ್ಷೆಗಳಿಗೆ ತಕ್ಕಂತೆ ಅವುಗಳನ್ನು ಅಳವಡಿಸಿಕೊಳ್ಳಬೇಕೆಂದು ಬಯಸುತ್ತದೆ. ಸಾಕ್ಷ್ಯ ಕುರಿತಾದ ಕಾನೂನು ಮೂಲಭೂತ ಹಕ್ಕು ಬಾಧ್ಯತೆಗಳ ಕುರಿತಾದ ಅಥವಾ ಪ್ರಕ್ರಿಯೆ ಕುರಿತಾದ ಕಾನೂನಲ್ಲ. ಕ್ರಮ ಸಂಬಂಧಿತ ಕಾನೂನುಗಳು ವಿಭಾಗಕ್ಕೆ ಸೇರಿದ್ದು, ಇದು ವಾದ ಪ್ರತಿವಾದಗಳ ಮಂಡನೆ ಮತ್ತು ಕಾರ್ಯವಿಧಾನಗಳನ್ನು ನಿರ್ಧರಿಸುತ್ತಾ ಮೂಲಭೂತ ಹಕ್ಕು ಬಾಧ್ಯತೆಗಳ ಕುರಿತಾದ ಅಥವಾ ಪ್ರಕ್ರಿಯೆಯ ಕುರಿತಾದ ಕಾನೂನುಗಳನ್ನು ಕಾರ್ಯಾಚರಣೆಯುಕ್ತಗೊಳಿಸುತ್ತದೆ. ಅಸ್ತಿತ್ವದಲ್ಲಿರುವ ಈ ಕಾನೂನು ಕಳೆದ ಕೆಲವು ದಶಕಗಳಲ್ಲಿ ದೇಶದಲ್ಲೆಲ್ಲ ತಾಂತ್ರಿಕ ಪ್ರಗತಿ ಕುರಿತು ಗಮನ ಗಮನೀಯವಿರುವುದಿಲ್ಲ. ಆತ್ಮೀಯ ಭಾವಿಕರೇ ಗಮನಿಸಿ, ಏನು ಏಳು ದಶಕಗಳ ಶತಮಾನಗಳ ಹಿಂದೆ ಭಾರತೀಯ ಪ್ರಜಾಸತ್ತಾತ್ಮಕ ಅನುಭವವು ಭಾರತೀಯ ಸಾಕ್ಷ್ಯ ಅಧಿನಿಯಮ ಸಾವಿರದ ಎಂಟುನೂರ ಎಪ್ಪತ್ತೆರಡು ಸೇರಿದಂತೆ ನಮ್ಮ ಅಪರಾಧಿಕ ಕಾನೂನುಗಳಿರ್ಬೋದು, ನಮ್ಮ ನಾಗರಿಕ ಕಾನೂನುಗಳಿರ್ಬೋದು, ಸರ್ವಗ್ರಾಹಿ ಪುನರಾವಲೋಕನವನ್ನ ಮತ್ತು ಸಮಕಾಲೀನ ಅಗತ್ಯತೆ ಮತ್ತು ಜನತೆಯ ಆಕಾಂಕ್ಷೆಗಳಿಗೆ ತಕ್ಕಂತೆ ಅವುಗಳನ್ನು ಅಳವಡಿಸಿಕೊಳ್ಳಬೇಕೆಂದು ಬಯಸುತ್ತದೆ. ಇತ್ತೀಚಿನ ದಿನಮಾನಗಳಿಗೆ ಅನುಗುಣವಾಗಿ ಕಾನೂನುಗಳನ್ನು ಮಾರ್ಪಡಿಸಬೇಕಾಗ್ತದೆ. ಸೊ ಹಂಗಾಗಿ ನಾವು ಭಾರತೀಯ ಸಾಕ್ಷ್ಯ ಅಧಿನಿಯಮನ ಸ್ವಲ್ಪ ಬದಲಾವಣೆಯನ್ನು ಮಾಡಲಾಗಿದೆ, ಜಾಸ್ತಿ ಏನು ಬದಲಾವಣೆ ಮಾಡಿಲ್ಲ. ಆಸ್ it is ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರದ ಸಾವಿರದ ಎಂಟುನೂರ ಎಪ್ಪತ್ತೆರಡಕ್ಕೆ ಸಂಬಂಧಿಸಿದಂತೆಯೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವುದೇ ರೀತಿಯಾದ ಚೇಂಜಸ್ ಇಲ್ಲ, ಕೆಲವೊಂದನ್ನು ಮಾತ್ರ ಚೇಂಜಸ್ ಅನ್ನ ಮಾಡಲಾಗಿದೆ. ಆತ್ಮೀಯ ಭಾವೈಕ್ಯರೇ ಗಮನಿಸಿ, ಏನು ಸಾಕ್ಷ್ಯ ಕುರಿತಾದಂತಹ ಕಾನೂನು ಮೂಲಭೂತ ಹಕ್ಕು ಬಾಧ್ಯತೆಗಳ ಕುರಿತಾದ ಅಥವಾ ಪ್ರಕ್ರಿಯೆ ಕುರಿತಾದ ಕಾನೂನಲ್ಲ. ಇದು ಭಾರತೀಯ ಸಾಕ್ಷ್ಯ ಕಾಯ್ದೆ ಎಂಬುದು ಮೂಲಭೂತ ಹಕ್ಕುಗಳಿಗಾಗಲಿ ಅಥವಾ ಬಾಧ್ಯತೆಗಳಿಗೆ ಕುರಿತಾದ ಅಥವಾ ಪ್ರಕ್ರಿಯೆ ಕುರಿತಾದ ಕಾನೂನಲ್ಲ. ಇದು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಭಾರತೀಯ ಸಾಕ್ಷ್ಯ ಅಧಿನಿಯಮ ಅನ್ನೋದು ಮೂಲಭೂತ ಹಕ್ಕು ಇರ್ಬೋದು, ಬಾಧ್ಯತೆಗಳಿರ್ಬೋದು ಕುರಿತಾದ ಅಥವಾ ಪ್ರಕ್ರಿಯೆ ಕುರಿತಾದ ಕಾನೂನಲ್ಲ. ಇದೊಂದು ಇದು ಕ್ರಮ ಸಂಬಂಧಿ ಕಾನೂನುಗಳ ವಿಭಾಗಕ್ಕೆ ಸೇರಿದ್ದು, ಅರ್ಥ ಮಾಡ್ಕೊಳ್ಳಿ. ಇದು ಯಾವುದೇ ತರದ ಪ್ರಕ್ರಿಯಾತ್ಮಕ ಇರ್ಬೋದು ಅಥವಾ ಮೂಲಭೂತ ಹಕ್ಕುಗಳಿಗಿರ್ಬೋದು ಅಥವಾ ಮೂಲಭೂತ ಕರ್ತವ್ಯಗಳಿಗಿರ್ಬೋದು ಅಥವಾ ಯಾವುದೇ ರೀತಿಯಾದ ಬಾಧ್ಯತೆಗಳಿರ್ಬೋದು, ಬದ್ಧತೆಗಳಿರ್ಬೋದು, ಹೊಣೆಗಾರಿಕೆಗಳಿರ್ಬೋದು, ಅದಕ್ಕೆ ಸಂಬಂಧಿಸಿದ ಕಾನೂನಲ್ಲ. ಆದರೆ ಇದು ಕ್ರಮ ಸಂಬಂಧಿ ಕಾನೂನುಗಳ ವಿಭಾಗಕ್ಕೆ ಸೇರಿದ್ದಾಗಿದೆ. ಆತ್ಮೀಯ ಭಾವೈಕ್ಯರೇ, ಇದು ವಾದ ಪ್ರತಿವಾದಗಳ ಮಂಡನೆ ಮತ್ತು ಕಾರ್ಯವಿಧಾನಗಳನ್ನು ನಿರ್ಧರಿಸುತ್ತದೆ ನಿರ್ಧರಿಸುತ್ತಾ ಮೂಲಭೂತ ಹಕ್ಕು ಬಾಧ್ಯತೆಗಳ ಕುರಿತಾದ ಅಥವಾ ಪ್ರಕ್ರಿಯೆಯು ಕುರಿತಾದ ಕಾನೂನುಗಳನ್ನು ಕಾರ್ಯಾಚರಣೆ ಕಾರ್ಯಾಚರಣೆಯುಕ್ತಗೊಳಿಸುತ್ತದೆ. ಅಸ್ತಿತ್ವದಲ್ಲಿರುವಂತಹ ಈ ಕಾನೂನು ಕಳೆದ ಕೆಲವು ದಶಕಗಳಲ್ಲಿ ದೇಶದಲ್ಲೆಲ್ಲ ತಾಂತ್ರಿಕ ಪ್ರಗತಿಯ ಕುರಿತು ಗಮನೀಯವಿರುವುದಿಲ್ಲ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವೈಕ್ಯರೇ ಅರ್ಥ ಆಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಆತ್ಮೀಯ ಭಾವೈಕ್ಯರೇ, ನೆಕ್ಸ್ಟ್ ಒಂದು ಗಮನಿಸಿ.
ತದನುಸಾರವಾಗಿ ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತ್ಮೂರು ಹೆಸರಿನ ಮಸೂದೆಯನ್ನ ಎರಡ್ ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಹನ್ನೊಂದರಂದು ಲೋಕಸಭೆಯಲ್ಲಿ ಮಂಡಿಸಲಾಯಿತು. ಮಸೂದೆಯನ್ನ ಸಂಬಂಧಿತ ಗೃಹ ವ್ಯವಹಾರಗಳ ಇಲಾಖೆಯ ಸಂಸದೀಯ ಸ್ಥಾಯಿ ಸಮಿತಿಗೆ ಪರಿಗಣನೆಗೆ ಮತ್ತು ವರದಿಗಾಗಿ ಒಪ್ಪಿಸಲಾಯಿತು. ಸಮಿತಿಯು ತನ್ನ ಪೂರ್ವ ಚಿಂತನೆ ಚರ್ಚೆಯ ಬಳಿಕ ಎರಡ್ ಸಾವಿರದ ಇಪ್ಪತ್ತ್ಮೂರರ ನವೆಂಬರ್ ಹತ್ತರಂದು ಸಲ್ಲಿಸಿದ ವರದಿಯಲ್ಲಿ ಮಾಡಿದ ಶಿಫಾರಸುಗಳನ್ನು ಸರ್ಕಾರವು ಪರಿಗಣಿಸಿತು ಮತ್ತು ಲೋಕಸಭೆಯಲ್ಲಿ ಇತ್ಯರ್ಥದಲ್ಲಿದ್ದ ಮಸೂದೆಯನ್ನ ಹಿಂಪಡೆಯಲು ಮತ್ತು ಸರ್ಕಾರವು ಒಪ್ಪಿದ ಕಮಿಟಿಯು ಶಿಫಾರಸುಗಳನ್ನು ಸೇರ್ಪಡೆ ಸೇರ್ಪಡೆಗೊಳಿಸಿದ ಸೇರ್ಪಡೆಗೊಳಿಸಿದ ಹೊಸ ಮಸೂದೆಯನ್ನು ಮಂಡಿಸಲು ತೀರ್ಮಾನಿಸಿತು. ಆತ್ಮೀಯ ಭಾವಿ ವಕೀಲರೇ ಗಮನಿಸಿ, ತುಂಬಾ important. All India Bar Council exam ಬರೀತಿರುವಂತಹ ಭಾವಿ ವಕೀಲರೇ, ಮುಂದಿನ ದಿನಮಾನಗಳೆಲ್ಲ ನೀವು ಕೂಡ ಬಾ All India Bar Council exam ಅನ್ನು ಬರೀತಿದ್ದೀರಾ. ಬರೆಯೋ ಸಂದರ್ಭದಲ್ಲಿ ಭಾರತೀಯ ಸಾಕ್ಷ್ಯ ಅಧಿನಿಯಮ ಸಂಬಂಧಪಟ್ಟಂತೆ ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತ್ಮೂರು ಹೆಸರಿನ ಮಸೂದೆಯನ್ನ ಎರಡ್ ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಹನ್ನೊಂದರಂದು ಲೋಕಸಭೆಯಲ್ಲಿ ಮಂಡಿಸಲಾಯಿತು. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಹನ್ನೊಂದರಂದು ಲೋಕಸಭೆಯಲ್ಲಿ ಈ ಮಸೂದೆಯನ್ನ ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತ್ಮೂರನ್ನ ಮಂಡಿಸಲಾಗ್ತದೆ. ಇದೇ ರೀತಿಯಾಗಿ ಕ್ವಶನ್ಸ್ ಅನ್ನ ಕೇಳ್ತಾ ಇರ್ತಾನೆ All India Bar Council examination ಅಲ್ಲಿ. ತುಂಬಾ ಇಂಪಾರ್ಟೆಂಟು. ಲೋಕಸಭೆಯಲ್ಲಿ ಯಾವ ದಿನದಂದು ಮಂಡಿಸಲಾಗಿತ್ತು ಅಥವಾ ಯಾವ ವರ್ಷ ಮಂಡಿಸಲಾಗಿತ್ತು ಅಂತ ಕೇಳ್ತಾ ಇರ್ತಾನೆ. ನೆನಪಿದೆ ಅಂತ ನಾನು ಭಾವಿಸ್ತೇನೆ ನಿಮ್ಮೆಲ್ಲರಿಗೂ ಕೂಡ. ಎರಡ್ ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಹನ್ನೊಂದರಂದು ಅಂತ ನೀವು ಯಾರು ಕೂಡ ಮರಿಬಾರ್ದು. ತದನಂತರ ಈ ಮಸೂದೆಯನ್ನ ಸಂಬಂಧಿತ ಗೃಹ ವ್ಯವಹಾರಗಳ ಇಲಾಖೆ ಏನು ಸಂಬಂಧಿತ ತದನಂತರ ಇದನ್ನ ಮಂಡಿಸ್ತಾರೆ. ತದನಂತರ ಗೃಹ ಸಂಬಂಧಿತ ವ್ಯವಹಾರಗಳ ಇಲಾಖೆ ಸಂಸದೀಯ ಸ್ಥಾಯಿ ಸಮಿತಿಗೆ ಪರಿಗಣನೆಗೆ ಮತ್ತು ವರದಿಗಾಗಿ ಒಪ್ಪಿಸಲಾಗ್ತದೆ. ಸಮಿತಿಯ ಪೂರ್ವ ಚಿಂತನೆ ಚರ್ಚೆಯ ಬಳಿಕ ಎರಡ್ ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಒಂದು ಹತ್ತರಂದು ಸಲ್ಲಿಸಿದ ಪೂರ್ವ ಚಿಂತನೆ ಮಾಡಲಾಗ್ತದೆ. ತದನಂತರ ಎರಡ್ ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಹತ್ತರಂದು ಸಲ್ಲಿಸಿದ ವರದಿಯಲ್ಲಿ ಮಾಡಿದ ಶಿಫಾರಸುಗಳನ್ವಯ ಸರ್ಕಾರವು ಪರಿಗಣಿಸುತ್ತದೆ ಮತ್ತು ಲೋಕಸಭೆಯಲ್ಲಿ ಇತ್ಯರ್ಥದಲ್ಲಿದ್ದಂತಹ ಮಸೂದೆಯನ್ನು ಹಿಂಪಡೆಯಲು ಮತ್ತು ಸರ್ಕಾರವು ಒಪ್ಪಿದ ಕಮಿಟಿಯ ಶಿಫಾರಸುಗಳನ್ನು ಸೇರ್ಪಡೆಗೊಳಿಸಿದ ಹೊಸ ಮಸೂದೆಯನ್ನು ಮಂಡಿಸಲು ತೀರ್ಮಾನಿಸಲಾಗ್ತದೆ. ಆತ್ಮೀಯ ಭಾವಿ ವಕೀಲರೇ ಆತ್ಮೀಯ ಭಾವಿ ವಕೀಲರೇ ನೆಕ್ಸ್ಟ್ ಒಂದು ಗಮನಿಸಿ, ಪ್ರಸ್ತಾವಿತ ಶಾಸನವು ಇನ್ನಿತರ ವಿಷಯಗಳ ಜೊತೆಗೆ ಭಾರತೀಯ ಸಾಕ್ಷ್ಯ ಅಧಿನಿಯಮ ಸಾವಿರದ ಎಂಟುನೂರ ಎಪ್ಪತ್ತೆರಡು ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರ ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಅಂಶಗಳು ಏನು ಬದಲಾವಣೆ ಆಗಿದಾವೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ನೋಡ್ಕೊಂಡು ಬರೋಣ. ಯಾವಾಗ ಬಂತು ಈ ಕಾಯ್ದೆ ಜಾರಿಗೆ ತುಂಬಾ ಇಂಪಾರ್ಟೆಂಟು. ಭಾರತೀಯ ಸಾಕ್ಷ್ಯ ಅಧಿನಿಯಮ ಇರ್ಬೋದು, ಭಾರತೀಯ ನ್ಯಾಯ ಸಂಹಿತೆ ಇರ್ಬೋದು, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಇರ್ಬೋದು. ಈ ಕಾಯ್ದೆಗಳನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ಒಂದರಿಂದ ಜಾರಿಗೆ ಬಂದಿದ್ದಾವೆ. ಆತ್ಮೀಯ ಭಾವಿ ವಕೀಲರು, ಅಧಿಕೃತವಾಗಿ ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ B S A, B N A, B N S S ಕಾಯ್ದೆಗಳು ಅಧಿಕೃತವಾಗಿ ಜಾರಿಗೆ ಬಂದಿದ್ದಾವೆ. ಆತ್ಮೀಯ ಭಾವಿ ವಕೀಲರೇ, ನಾನು ಇಂದಿನ ತರಗತಿಯಲ್ಲಿ ನಿಮಗೆ ಕ್ಲಾಸನ್ನ ಮಾಡ್ತಾ ಇರೋದು ಬಿ ಎಸ್ ಎ ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತ್ಮೂರು. ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಸಾವಿರದ ಎಂಟುನೂರ ಎಪ್ಪತ್ತೆರಡರ ಭಾರತೀಯ ಸಾಕ್ಷ್ಯ ಅಧಿನಿಯಮಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಬದಲಾವಣೆಗಳನ್ನ ತಿಳ್ಕೊಂಡು ಬರೋಣ.
ಫಸ್ಟ್ ಒಂದು ನೋಡಿ, ಸಾಕ್ಷ್ಯವು ವಿದ್ಯುನ್ಮಾನೀಯ ರೀತಿಯಲ್ಲಿ ಒದಗಿಸಿದ ಯಾವುದೇ ಮಾಹಿತಿಯನ್ನು ಒಳಗೊಂಡು ಒಳಗೊಳ್ಳುತ್ತದೆ ಎಂದು ವಿದ್ಯುನ್ಮಾನ ಸಾಧನಗಳ ಮೂಲಕ ಸಾಕ್ಷಿಗಳ, ಆರೋಪಿಗಳ, ತಜ್ಞರು ಮತ್ತು ಬಾಧಿತರ ಹಾಜರಿಗೆ ಅನುಮತಿಯನ್ನಿತ್ತು ಉಪಬಂಧಿಸುತ್ತದೆ. ಇತ್ತೀಚಿನ ದಿನಮಾನಗಳಲ್ಲಿ ಎಲ್ಲರೂ ಕೂಡ ಎಲ್ಲದೂ ಕೂಡ ಡಿಜಿಟಲೀಕರಣ ಆಗಿರೋದ್ರಿಂದ ನ್ಯಾಯಾಲಯ ಕೂಡ ನ್ಯಾಯಾಲಯಗಳು ಕೂಡ ನೀವು ಡಿಜಿಟಲನ್ನು ಡಿಜಿಟಲಿಗೆ ಅಥವಾ ತಂತ್ರಜ್ಞಾನಕ್ಕೆ ಹೆಚ್ಚಿನ ಅವಕಾಶವನ್ನು ನೀಡಲಾಗಿದೆ, ಹೊಸದಾಗಿ ಸೇರಿಸಲಾಗಿದೆ. ಆತ್ಮೀಯ ಭಾವಿ ವಕೀಲರೇ, ಏನನ್ನ ಯಾವುದನ್ನ ಸಾಕ್ಷ್ಯವು ವಿದ್ಯುನ್ಮಾನೀಯ ರೀತಿಯಲ್ಲಿ ಒದಗಿಸಿದಂತಹ ಯಾವುದೇ ಮಾಹಿತಿಯನ್ನು ಒಳಗೊಳ್ಳುತ್ತದೆ. ಪರ್ಟಿಕ್ಯುಲರ್ ಮೆನ್ಷನ್ ಮಾಡಿದರೆ ಅರ್ಥ ಮಾಡ್ಕೊಳ್ಳಿ. ಸಾಕ್ಷ್ಯವು ವಿದ್ಯುನ್ಮಾನ ರೀತಿಯಲ್ಲಿ ಒದಗಿಸಿದ ಯಾವುದೇ ಮಾಹಿತಿಯನ್ನು ಒಳಗೊಳ್ಳುತ್ತದೆ ಎಂದು ಮತ್ತು ವಿದ್ಯುನ್ಮಾನ ಸಾಧನಗಳ ಮೂಲಕ ಸಾಕ್ಷಿಗಳಿರ್ಬೋದು, ಆರೋಪಿಗಳ ತಜ್ಞರು, ಆರೋಪಿಗಳ ಆರೋಪಿಗಳಿರ್ಬೋದು, ತಜ್ಞರು ಮತ್ತು ಬಾಧಿತರ ಬಾಧಿತರ ಹಾಜರಾತಿಗೆ ಅನುಮತಿಯನ್ನು ಅನುಮತಿಯನ್ನು ಉಪಬಂಧಿಸುತ್ತದೆ. ಸಾಕ್ಷ್ಯಗಳಿಗೆ ಸಂಬಂಧಪಟ್ಟಂತೆ ನೀವು ಯಾವುದೇ ಡಿಜಿಟಲ್ ಮೂಲಕ ಪ್ರಸ್ತುತಪಡಿಸಬಹುದಾಗಿದೆ. ಆರೋಪಿಗಳು ಕೂಡ ಯಾವುದೇ ರೀತಿಯಾದಂತಹ ಎವಿಡೆನ್ಸ್ಗಳನ್ನು ಇರಬಹುದು, ಆರೋಪಿಗಳನ್ನು ಸಾಕ್ಷಿಗೆ ಕೋರ್ಟಿಗೆ ಹಾಜರುಪಡಿಸುವ ಮೂಲಕ ಡಿಜಿಟಲೀಕರಣ ಮೂಲಕ ಕೂಡ ನಾವು ನೋಡ್ಬೋದಾಗಿದೆ. ಅದೇ ರೀತಿ ಕೂಡ ತಜ್ಞರ ಹೇಳಿಕೆಗಳು ಕೂಡ ನಾವು ಆನ್ಲೈನ್ ಮುಖಾಂತರ ಅಥವಾ ಡಿಜಿಟಲೀಕರಣ ಮೂಲಕ ಕೂಡ ಪ್ರಸ್ತಾಪಿಸಬಹುದಾಗಿದೆ. ಇದೇ ರೀತಿಯಾಗಿ ಎರಡನೇ ನೋಡ್ರಿ, ಇನ್ನಿತರ ದಸ್ತಾವೇಜಿನಂತೆ ಅದೇ ಕಾನೂನು ಪರಿಣಾಮ, ಸಿಂಧುತ್ವ ಮತ್ತು ಜಾರಿಗೊಳಿಸುವಿಕೆಯನ್ನು ಹೊಂದಿರುವ ಸಾಕ್ಷಿಯಾಗಿ ವಿದ್ಯುನ್ಮಾನ ಮತ್ತು ಡಿಜಿಟಲ್ ದಾಖಲೆಯು ಅಂಗೀಕಾರಾರ್ಹತೆಯನ್ನು ಉಪಬಂಧಿಸುತ್ತದೆ. ಸಾಕ್ಷಿಗಳನ್ನು ಸ್ವೀಕರಿಸಲು ಇತ್ತೀಚಿನ ದಿನಮಾನಗಳಲ್ಲಿ ಡಿಜಿಟಲ್ಗೆ ಅತಿ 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 ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿ ವಕೀಲರೇ. ಆತ್ಮೀಯ ಭಾವಿ ವಕೀಲರೇ, ನೆಕ್ಸ್ಟ್ ಒಂದು ಗಮನಿಸಿ, ಥರ್ಡ್ ಪಾಯಿಂಟ್ ಏನು ಬದಲಾವಣೆ ಅನ್ನೋದಾದ್ರೆ, ದ್ವಿತೀಯ ಸಾಕ್ಷ್ಯದಲ್ಲಿ ವ್ಯಾಪ್ತಿಯನ್ನು ವಿಸ್ತರಿಸಲು ಬಯಸುತ್ತಾ ಯಾಂತ್ರಿಕ ವಿಧಾನಗಳಿಂದ ಮಾಡಿದ, ಮೂಲದಿಂದ ಮಾಡಿದ ಪ್ರತಿಗಳನ್ನು, ಮೂಲದಿಂದ ಮಾಡಿದ ಅಥವಾ ಮೂಲದೊಡನೆ ನೋಡಲಾದ ಪ್ರತಿಗಳನ್ನು, ದಸ್ತಾವೇಜುಗಳನ್ನು ಬರೆದುಕೊಡದಿರುವ ಪಕ್ಷಕಾರರ ವಿರುದ್ಧ ದಸ್ತಾವೇಜುಗಳು, ದ್ವಿಪ್ರತಿ ಬರಹಗಳಿರ್ಬೋದು, ನಕಲು ಪ್ರತಿ ಅಥವಾ ಕೌಂಟರ್ ವಾರ್ಟ್ ಪಾರ್ಟ್ ಸ್ವತಃ ದಸ್ತಾವೇಜನ್ನು ನೋಡಿದಿರು ನೋಡಿರುವ ವ್ಯಕ್ತಿಯು ಅದರ ಒಳಾಂಶಗಳು ಒಳಾಂಶಗಳ ಯುದ್ಧಕ್ಕೆ ತಾಳೆಯಾಗುವ ಯಾಶ್ ಕುರಿತು ನೀಡಿದ ವಿವರಣೆಗಳನ್ನು ಮತ್ತು ಮೂಲ ದಾಖಲೆಯಾದಕ್ಕೆ ಮೌಲ್ಯಾಂಕವನ್ನು ನೀಡುವುದನ್ನು ದ್ವಿತೀಯ ಸಾಕ್ಷ್ಯದ ರೂಪದಲ್ಲಿ ಸಾಕ್ಷಿಯ ಪುರಾವೆಯಾಗಿ ಅಂಗೀಕರಿಸುವುದನ್ನು ಉಪಬಂಧಿಸುತ್ತದೆ. ಯಾವುದೇ ಸಾಕ್ಷಿಯನ್ನು ದ್ವಿತೀಯ ಸಾಕ್ಷಿಯನ್ನು ನೋಡೋದಾದ್ರೆ ಯಾವುದೇ ಯಾಂತ್ರಿಕ ವಿಧಾನಗಳಿಂದ ಮಾಡಿದಂತಹ ಮೂಲದ ಪ್ರತಿಗಳನ್ನು ನಕಲು ಮಾಡದೇ ಇರಬಹುದು, ಅಥವಾ ಮೂಲದೊಡನೆ ಇರಬಹುದು, ಅಥವಾ ದ್ವಿಪ್ರತಿ ಬರಹಗಳಿರ್ಬೋದು, ಅಥವಾ ಯಾವುದೇ ರೀತಿಯಾದಂತಹ ದಸ್ತಾವೇಜುಗಳನ್ನು ನೋಡಿರುವಂಥ ವ್ಯಕ್ತಿಯು ಅದರ ಒಳಾಂಶಗಳನ್ನು ಕುರಿತು ತಾಳೆಯಾಗುವಂತಹ ಯಾವುದೇ ವಿಷಯಗಳನ್ನು ಪ್ರಸ್ತುತಪಡಿಸಿದ್ದಲ್ಲಿ ಅಥವಾ ಯಾಶ್ ಕುರಿತು ತಾಳೆಯಾಗುವ ಯಾಶ್ ಕುರಿತು ನೀಡಿದ ವಿವರಣೆಗಳನ್ನು ಮತ್ತು ಮೂಲ ದಾಖಲೆ ಅದಕ್ಕೆ ಮೌಲ್ಯಾಂಕವನ್ನು ನೀಡುವುದನ್ನು ದ್ವಿತೀಯ ಸಾಕ್ಷ್ಯದ ರೂಪದಲ್ಲಿ ಸಾಕ್ಷಿಯ ಪುರಾವೆಯಾಗಿ ಅಂಗೀಕರಿಸುವುದನ್ನು ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತ್ಮೂರು ಉಪಬಂಧಿಸುತ್ತದೆ. ಆತ್ಮೀಯ ಭಾವಿ ವಕೀಲರೇ, ಅದೇ ರೀತಿಯಾಗಿ ನಾಲ್ಕನೇದು ಗಮನಿಸಿ, ಅಂಗೀಕಾರಾರ್ಹ ಸಂಗತಿಗಳ ಮೇಲೆ ಮತ್ತು ನ್ಯಾಯಾಲಯಗಳಲ್ಲಿ ಅಂಥವುಗಳ ಪ್ರಮಾಣೀಕರಣ ಮಾಡುವುದನ್ನು ಪರಿಮಿತಿಗೊಳಿಸಲು ಬಯಸುತ್ತದೆ. ಪ್ರಸ್ತಾವಿತ ಮಸೂದೆಯು ನ್ಯಾಯಾಲಯಗಳಲ್ಲಿ ಸಾಕ್ಷ್ಯಗಳ ಮೂಲಕ ಮೊಕದ್ದಮೆಗಳ ಸಂಗತಿಗಳು ಮತ್ತು ಸನ್ನಿವೇಶಗಳ ವಿವರಣೆಯಲ್ಲಿ ಹೆಚ್ಚು ಖಚಿತವಾದ ಮತ್ತು ಸಮಾನ ಏಕರೂಪದ ನಿಯಮಾವಳಿಗಳನ್ನು ಅನುಸರಣೆಯನ್ನು ಪರಿಚಯಿಸುತ್ತಾ ಉಪಬಂಧಿಸುತ್ತದೆ. ಆತ್ಮೀಯ ಭಾವೈಕ್ಯರೇ, ಇತ್ತೀಚಿನ ದಿನಮಾನಗಳಲ್ಲಿ ನ್ಯಾಯಾಲಯಗಳು ಕೂಡ ಏಕರೂಪ ಅಥವಾ ಸಮಾನ ನಿಯಮಗಳನ್ನು ಅನುಸರಣೆಯನ್ನ ಪರಿಚಯಿಸುತ್ತಾ ಉಪಬಂಧಿಸುತ್ತದೆ ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅನ್ನೋದು ಆತ್ಮೀಯ ಭಾವೈಕ್ಯರೇ. ಆತ್ಮೀಯ ಭಾವಿಕರೇ, ನೆಕ್ಸ್ಟ್ ನೋಡೋದಾದ್ರೆ ಖಂಡಗಳ ಮೇಲಿನ ಟಿಪ್ಪಣಿಗಳ ಮಸೂದೆಯಲ್ಲಿನ ವಿವಿಧ ಉಪಬಂಧಗಳನ್ನು ವಿಶದೀಕರಿಸ ವಿಶದೀಕರಿಸುತ್ತವೆ. ಅದೇ ರೀತಿಯಾಗಿ ಆರನೇದು, ಮಸೂದೆಯು ಮೇಲಿನ ಉದ್ದೇಶಗಳನ್ನು ಈಡೇರಿಸಲು ಬಯಸುತ್ತದೆ. ಈಗಾಗಲೇ ಹೇಳಿರುವಂತಹ ಪ್ರತಿಯೊಂದು ಕೂಡ ಮೇಲಿನ ಉದ್ದೇಶಗಳನ್ನು ಈಡೇರಿಸಲು ಈ ಅಧಿನಿಯಮ ಉಪಬಂಧಿಸುತ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕರೇ, ಈ ಅಧಿನಿಯಮವನ್ನ ಮುಖ್ಯ ಉದ್ದೇಶವಾಗಿ ನಿಷ್ಪಕ್ಷಪಾತವಾಗಿ ಅಧಿವಿಚಾರಣೆಗಾಗಿ ಸಾಕ್ಷ್ಯದ ಸಾಮಾನ್ಯ ನಿಯಮಗಳು ಮತ್ತು ತತ್ವಗಳನ್ನು ಕ್ರೋಢೀಕರಿಸುವ ಮತ್ತು ಉಪಬಂಧಿಸುವ ಅಧಿನಿಯಮವಾಗಿದೆ. ಆತ್ಮೀಯ ಭಾವಿಕರೇ, ಈ ಅಧಿನಿಯಮವನ್ನು ಯಾಕೆ ಜಾರಿಗೊಳಿಸಲಾಗಿದೆ ಅಂದರೆ ನಿಷ್ಪಕ್ಷಪಾತವಾಗಿ ಅಧಿವಿಚಾರಣೆ ಮಾಡಲಾಗಿರ್ಬೋದು, ಸಾಕ್ಷ್ಯದ ಸಾಮಾನ್ಯ ನಿಯಮಗಳನ್ನು ಮತ್ತು ತತ್ವಗಳನ್ನು ಕ್ರೋಢೀಕರಿಸುವ ಸಲುವಾಗಿರ್ಬೋದು ಮತ್ತು ಉಪಬಂಧಿಸುವ ಅಧಿನಿಯಮವಾಗಿದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೀವಿ ಆತ್ಮೀಯ ಭಾವಿಕರೇ. ಈ ಅಧಿನಿಯಮವನ್ನ ಭಾರತದ ಗಣರಾಜ್ಯದ ಎಪ್ಪತ್ನಾಲ್ಕನೇ ವರ್ಷದಲ್ಲಿ ಸಂಸತ್ತಿನಿಂದ ಅಧಿನಿಯಮಿಸಲಾಗಿದೆ. ತುಂಬಾ ಇಂಪಾರ್ಟೆಂಟು. ಇದನ್ನು ಕೂಡ All India Bar Council examination ಅಲ್ಲಿ ಕೇಳ್ತಾ ಇರ್ತಾರೆ. ಭಾರತ ಗಣರಾಜ್ಯದ ಭಾರತೀಯ ಸಾಕ್ಷ್ಯ ಅಧಿನಿಯಮವನ್ನ ಎಷ್ಟನೇ ಗಣರಾಜ್ಯದ ವರ್ಷದಲ್ಲಿ ಸಂಸತ್ತಿನಿಂದ ಅಧಿನಿಯಮಿಸಲಾಗಿದೆ ಅಂದ್ರೆ ಎಪ್ಪತ್ತ ನಾಲ್ಕನೇ ವರ್ಷದ ವರ್ಷದಲ್ಲಿ ಸಂಸತ್ತಿನಿಂದ ಅಧಿನಿಯಮಿಸಲಾಗಿದೆ ಅಂತ ಹೇಳ್ಬೇಕಾಗ್ತದೆ ಆತ್ಮೀಯ ಭಾವಿಕಿದರೆ. ನಾವೆಲ್ಲರೂ ಕೂಡ ಅರ್ಥ ಆಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ ಆತ್ಮೀಯ ಭಾವಿಕಿದರೆ. ಇಂದಿನ ತರಗತಿಯಲ್ಲಿ ಆತ್ಮೀಯ ಭಾವಿಕಿದರೆ ಇಂದಿನ ತರಗತಿಯಲ್ಲಿ ನಾನು ಸಾಕ್ಷಿಗೆ ಸಂಬಂಧಪಟ್ಟಂತೆ ಭಾರತೀಯ ಸಾಕ್ಷ್ಯ ಅಧಿನಿಯಮ ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಸಾವಿರದ ಎಂಟುನೂರ ಎಪ್ಪತ್ತೆರಡಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಬದಲಾವಣೆಗಳು, ಮುಂಚೆ ಯಾವುದಕ್ಕೆ ಮಹತ್ವ ಇರಲಿಲ್ಲ, ಇತ್ತೀಚಿನ ಸಾಕ್ಷ್ಯ ಅಧಿನಿಯಮದಲ್ಲಿ ಪ್ರಸ್ತುತ ಸಾಕ್ಷ್ಯ ಅಧಿನಿಯಮದಲ್ಲಿ ಯಾವುದಕ್ಕೆ ಮಹತ್ವವನ್ನು ಕೊಟ್ಟಿದ್ದಾರೆ ಎಂಬುದನ್ನು ತಿಳಿಸ್ಕೊಟ್ಟಿದ್ದೇನೆ ಆತ್ಮೀಯ ಭಾವಿಕಿದರೆ. ಇದು ಬರೇ ಇಂಟ್ರೊಡಕ್ಷನ್ ಅಷ್ಟೇ, ಓಕೆನಾ? ಯಾವ ರೀತಿ ಬದಲಾವಣೆ ಆಯಿತು, ಏನು ಚೇಂಜ್ಗಳಿತ್ತು, ಯಾವ ಕಾಯ್ದೆ ಜಾರಿಗೆ ಬಂತು, ಭಾರತೀಯ ಸಾಕ್ಷ್ಯ ಅಧಿನಿಯಮ ಸಾವಿರದ ಎಂಟುನೂರ ಎಪ್ಪತ್ತೆರಡು ಕಾಯ್ದೆ ಯಾವಾಗ ಜಾರಿಗೆ ಬಂತು, ಪ್ರಸ್ತುತ ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತ್ಮೂರು ಯಾವಾಗ ಜಾರಿಗೆ ಬಂತು ಎಂಬುದನ್ನು ಇಂದಿನ ತರಗತಿಯಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ ಆತ್ಮೀಯ ಭಾವಿಕಿದರೆ. ಮುಂದಿನ ತರಗತಿಯಲ್ಲಿ ಭಾರತೀಯ ಸಾಕ್ಷ್ಯ ಅಧಿನಿಯಮ ಎಷ್ಟು ಸೆಕ್ಷನ್ಗಳನ್ನು ಒಳಗೊಂಡಿದೆ, ಯಾವ್ಯಾವ ಸೆಕ್ಷನ್ಗಳಲ್ಲಿ ಬದಲಾವಣೆ ಆಗಿದೆ, ಪ್ರತಿಯೊಂದನ್ನು ಕೂಡ ತಿಳಿಸ್ತಾ ಹೋಗ್ತೇನೆ ಆತ್ಮೀಯ ಭಾವಿಕಿದರೆ. ಪ್ರತಿಯೊಂದು ಪ್ರತಿಯೊಂದನ್ನು ಕೂಡ ತಿಳಿಸ್ತೇನೆ ಅಂತ ಹೇಳ್ತೇನೆ. ಎಲ್ಲರಿಗೂ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.